Hello my dear YouTube friends, welcome back to Neetha Tarot reading. Friends, ಇವತ್ತು ನಾನು ಯಾವ ವಿಚಾರದ ಬಗ್ಗೆ ಟ್ಯಾರೋ ರೀಡಿಂಗ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಮ್ಮ ಆನ್ಸಿಸ್ಟರ್ಸ್ ಅಂದ್ರೆ ನಮ್ಮ ಹಿರಿಯರು, ಪೂರ್ವಜರು. ಈಗೆಲ್ಲ ನಿಮ್ಗೆ ಗೊತ್ತಿರಬಹುದು, ಈಗ ಆನ್ಸಿಸ್ಟರ್ಸ್ಗಳು ಬರೋ ಟೈಮ್, ಪೂರ್ವಜರು ಬರೋ ಟೈಮ್, ಈ ಮಹಾಲಯ ಅಮಾವಾಸ್ಯೆ ಒಳಗಡೆ ನಮ್ಮ ಹಿರಿಯರ ಪೂಜೆ ಆಗಿರಬಹುದು, ಏನೇ ಒಂದಾಗಿರಬಹುದು, ಈ ಟೈಮ್ ಅವ್ರಿಗಂತಾನೆ ಇರುತ್ತೆ. ಸೊ ನಮ್ಮ ಹಿರಿಯರು ನಮ್ಗೆ ಏನೆಲ್ಲ ಮೆಸೇಜ್ ಕೊಡ್ತಾ ಇದ್ದಾರೆ, ಯಾರೇ ಇರಬಹುದು ಮನೆಯಲ್ಲಿ, ಯಾರೇ ಡೆತ್ ಆಗಿದ್ರು ಅವ್ರ ಕಡೆಯಿಂದ ನಿಮ್ಗೆ ಏನ್ ಮೆಸೇಜ್ ಸಿಗ್ತಾ ಇದೆ, ಅವ್ರು ಏನ್ ಹೇಳೋದಕ್ ಬಯಸ್ತಾ ಇದ್ದಾರೆ. ಸೊ ಅವ್ರು ಯಾರೇ ಆಗಿರಬಹುದು. ಕೆಲವೊಬ್ರು ನನಗೆ ಕ್ಲೈಂಟ್ಸ್ಗಳು ಕಾಲ್ ಮಾಡ್ತಾ ಇರ್ತಾರೆ, ನನ್ನ ಮಗು ತೀರ್ ಹೋಯ್ತು, 1 ವೀಕ್ ಆಯ್ತು, ಸಾರಿ, ನನ್ನ ಹಸ್ಬೆಂಡ್ ತೀರ್ ಹೋಗಿದ್ದಾರೆ, ನನ್ನ ಅಜ್ಜ, ನನ್ನಮ್ಮ, ನನ್ನಪ್ಪ, ಅವ್ರ ಕಡೆಯಿಂದ ಇಲ್ಲ ಏನ್ ಮೆಸೇಜ್ ಬರ್ತಾ ಇದೆ ನಿಮ್ಗೆ, ಆನ್ಸಿಸ್ಟರ್ಸ್ಗಳ ಕಡೆಯಿಂದ ಏನ್ ಮೆಸೇಜ್ ಬರುತ್ತೆ, ಅವ್ರು ಏನ್ ಹೇಳೋದಕ್ಕೆ ಬಯಸ್ತಾ ಇದ್ದಾರೆ ನಿಮ್ಗೆ ಅಂತ ಹೇಳಿ ಇವತ್ತು ನಾನು ನನ್ನ ಟ್ಯಾರೋ ರೀಡಿಂಗ್ ಮಾಡ್ತಾ ಇದ್ದೀನಿ. ಇಲ್ಲಿ ಎಂದಿನಂತೆ ನಾನು 3 ಕಾರ್ಡ್ಗಳನ್ನ ಇಟ್ಟಿದ್ದೀನಿ. ನಿಮ್ಮ ಆನ್ಸಿಸ್ಟರ್ಸ್ಗಳನ್ನ ನೆನೆಸ್ಕೊಂಡು ಅವರು ನಿಮ್ಮ ಹತ್ರ ಏನ್ ಹೇಳೋದಕ್ಕೆ ಬಯಸ್ತಾ ಇದ್ದಾರೆ ಅಂತ ಹೇಳಿ ನಾನು ಇವತ್ತು ನನ್ನ ಟ್ಯಾರೋ ರೀಡಿಂಗ್ ಮಾಡ್ತಾ ಇದ್ದೀನಿ. ನಿಮ್ಗೆ ಯಾವ ಕಾರ್ಡ್ ತುಂಬಾನೇ ರೆಸೊನೇಟ್ ಆಗ್ತಾ ಇದೆ, ನಿಮ್ಮ ಮನಸ್ಸಿಗೆ ತುಂಬಾ ಹತ್ರ ಆಗ್ತಾ ಇರುವ ಕಾರ್ಡ್ ಯಾವುದು ಅಂತ ಹೇಳಿ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ನಿಮ್ಮ ಆನ್ಸಿಸ್ಟರ್ಸ್ಗಳು ನಿಮ್ಗೆ ಯಾವ ವಿಚಾರ ಹೇಳೋದಕ್ಕೆ ಬಯಸ್ತಾ ಇದ್ದಾರೆ. ಎಂದಿನಂತೆ ನಾನು 3 ಕಾರ್ಡ್ಗಳನ್ನ ಇಟ್ಟಿದ್ದೀನಿ. ಸೊ 3 ಕಾರ್ಡ್ ಮೇಲೆ 3 ಸ್ಟೋನ್ಸ್ಗಳನ್ನ ಇಟ್ಟಿದ್ದೀನಿ. ನಿಮ್ಮ ಹಿರಿಯರು ಏನ್ ಹೇಳೋದಕ್ಕೆ ಬಯಸ್ತಾ ಇದ್ದಾರೆ ನಿಮ್ಗೆ. I hope ನೀವು ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಅಂತ ಹೇಳಿ. ಎಂದಿನಂತೆ ನಾನು ಮೊದಲನೆಯ ಕಾರ್ಡ್ ರೀಡಿಂಗ್ ಮಾಡ್ತಾ ಇದ್ದೀನಿ. ನಿಮ್ಮ ಹಿರಿಯರು, ನೀವು ಯಾರನ್ನ ಕಳ್ಕೊಂಡಿದ್ದೀರಾ, ಲಾಸ್ಟ್ ಇಯರ್ ಆಗಿರ್ಬೋದು, ಈ ಇಯರ್ ಆಗಿರಬಹುದು, ನಿಮ್ಮ ಪೂರ್ವಜರಾಗಿರಬಹುದು, ನಿಮ್ಮ ತಾತ ಮುತ್ತಾತ, ಅಪ್ಪ ಅಮ್ಮ, ಯಾರನ್ನೇ ಕಳ್ಕೊಂಡಿದ್ರು ಅವ್ರು ನಿಮ್ಗೆ ಏನ್ ಹೇಳೋದಕ್ಕೆ ಬಯಸ್ತಾ ಇದ್ದಾರೆ, ಮುಂದೆ ಬರುವ ದಿನಗಳಲ್ಲಿ ಏನು ಸೂಚನೆಗಳನ್ನ ಕೊಡ್ತಾರೆ, ಇವತ್ತು ನಾನು ನನ್ನ ಟ್ಯಾರೋ ರೀಡಿಂಗ್ ಅಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ.
ನಿಮ್ಮ ಪೂರ್ವಜರಿಂದ ಏನೆಲ್ಲ ವಿಚಾರಗಳು ಬರ್ತಾ ಇದೆ ಅಂತ ಅಂದ್ರೆ, ಯಾವ್ದಾದ್ರು ಹಣಕಾಸಿನ ವಿಚಾರದಲ್ಲಿ ನೀವೇನಾದ್ರೂ ಇಕ್ಕಟ್ಟಿನಲ್ಲಿ ಸಿಕ್ಕಾಕೊಂಡಿದ್ರೆ, ಯಾವ್ದಾದ್ರೂ ಒಂದು ಸಂಬಂಧಗಳಲ್ಲಿ ಇರಬಹುದು, ಯಾವುದೋ ಒಂದು ವಿಚಾರದಲ್ಲಿ ಬಿಸ್ನೆಸ್ ಡಲ್ ಮಾಡಿ ನಿಮ್ಗೆ ಮೋಸ ಮಾಡಿ ಹೋದವ್ರು ಇರಬಹುದು, ಅದರಿಂದ ಎಲ್ಲ ನಿಮ್ಗೆ ಧೈರ್ಯ ತುಂಬ್ತೀವಿ ನಾವು, ಧೈರ್ಯವಾಗಿರಿ, ಇಂಡಿಪೆಂಡೆಂಟ್ ಆಗಿ ನೀವು ಬದುಕೋದು ಹೇಗೆ ಅಂತ ನಾವು ತೋರಿಸ್ಕೊಡ್ತೀವಿ ಅಂತ ಹೇಳಿ ನಿಮ್ಮ ಪೂರ್ವಜರು ಹೇಳ್ತಾ ಇದ್ದಾರೆ. ಹ್ಯಾಂಗ್ ಮ್ಯಾನ್ ಬಂದಿದೆ. ಯಾರೆಲ್ಲ ಆತ್ಮಹತ್ಯೆ ಮಾಡ್ಕೊಂಡಿದಾರೋ, ಯಾರೆಲ್ಲ ಅಕಾಲಿಕ ಮರಣದಲ್ಲಿ ಹೋಗಿದಾರೋ ಅವರು ನಿಮ್ಗೆ ಏನ್ ಹೇಳೋದಕ್ಕೆ ಬಯಸ್ತಾ ಇದ್ದಾರೆ ಅಂತಂದ್ರೆ, ಮುಂದೆ ಬರುವ ದಿನಗಳಲ್ಲಿ ನಿಮ್ಗೆ ಬ್ರೈಟ್ ಫ್ಯೂಚರ್ ಇದೆ, ಮುಂದೆ ಬರುವ ದಿನಗಳಲ್ಲಿ ಹೊಸ ಜೀವನನ ನೀವು ರೂಪಿಸ್ಕೊಳ್ತೀರಿ. ಈಗ ಯಾವ್ದಾದ್ರು ಒಂದು ಸಂದರ್ಭದಲ್ಲಿ ಯಾವ್ದಾದ್ರು ಒಂದು ವಿಚಾರದಲ್ಲಿ ಮಕ್ಕಳಾಗದೆ ಇರಬಹುದು, ಏನೇ ಇರಬಹುದು, ಮಕ್ಕಳ ವಿಚಾರದಲ್ಲೂ ನಿಮ್ಗೆ ಸಿಹಿ ಸುದ್ದಿ ನಾವು ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನೀವು ಕೂಡ ಈ ಹಿರಿಯರ ಪೂಜೆ ಇರಬಹುದು, ಮನೆಯಲ್ಲಿ ಏನೇ ಒಂದಿರ್ಬೋದು, ಇದನ್ನೆಲ್ಲ ಮಾಡ್ಕೊಂಡ್ ಬನ್ನಿ. ಯಾಕೆಂದ್ರೆ ಅವರೆಲ್ಲ ಆಶೀರ್ವಾದ ಸಿಕ್ಕದಾಗ ಏನಾಗತ್ತೆ, ನೀವ್ ಏನೇ ಒಂದ್ ಸಮಸ್ಯೆಯಲ್ಲಿ ಬಳಲ್ತಾ ಇರಿ, ಸೊ ಅವರಿಂದ ನಿಮ್ಗೆ ಆಶೀರ್ವಾದ ಸಿಗುತ್ತೆ. ಸೊ ಅವ್ರಿಗೂ ಕೂಡ ಒಂದು ನೀವೇನು ಆ ಪೂಜೆ, ಪಿತೃಪಕ್ಷ ಪೂಜೆ ಮಾಡ್ಬೋದು, ಏನೇ ಒಂದ್ ಮಾಡ್ಬಹುದು, ಆ ಇದನ್ನ ಅವರು ಆ ಬ್ಲೆಸ್ಸಿಂಗ್ಸ್ ನಿಮ್ಗೆ ಸಿಕ್ಕುತ್ತೆ. ನೀವು ಕರೆದು ಅವ್ರಿಗೆ ಊಟ ಹಾಕಿತ್ತಾರ ಅಲ್ವಾ, ಅದು ವರ್ಷವಿಡೀ ಅವರೆಲ್ಲೋ ಇರ್ತಾರೆ, ಹೇಗೋ ಇರ್ತಾರೆ, ಅವ್ರಿಗಿನ್ನೂ ಮುಕ್ತಿ ಸಿಕ್ಕಿರಲ್ಲ, ನೀವು ಮುಕ್ತಿ ಕೊಡ್ಸೋ ದಾರಿ ಅದು. ಅವ್ರಿಗೆ ವರ್ಷವಿಡೀ ಉಪವಾಸ ಇರ್ತಾರೆ, ಈ ಟೈಮಲ್ಲಿ ಊಟ ಮಾಡುವಂತ ಸಂದರ್ಭ. ಆಮೇಲೆ ಏನ್ ಹೇಳ್ತಾ ಇದ್ದಾರೆ ನಿಮ್ಮ ಪೂರ್ವಿಕರು ಅಂತ ಹೇಳಿದ್ರೆ, ನೀವು ಯಾರನ್ನಾದ್ರೂ ನಂಬಿ ಫೂಲ್ ಆಗೋ ಸಾಧ್ಯತೆ ಇದೆ, ನಿಮ್ಮನ್ನ ಮೂರ್ಖರನ್ನ ಮಾಡೋ ಸಾಧ್ಯತೆ ಇದೆ, ಎಚ್ಚರಿಕೆಯಿಂದ ಇರಿ. ಯಾರೇ ಆಗಿರಬಹುದು, ಅವರು ನಿಮ್ಮನ್ನ ಮೂರ್ಖರು ಮಾಡುವಂತ ಮುಂದಿನ ದಿನಗಳಲ್ಲಿ ಸಾಧ್ಯತೆ ಇದೆ. ಯಾರಿಗೆಲ್ಲ ಮಕ್ಕಳಾಗಿಲ್ವೋ ಏನಿಲ್ಲ, ಅವ್ರಿಗೆ ನಾವು ಮಕ್ಕಳಾಗಿ ಮತ್ತೆ ಬರ್ತೀವಿ ಅನ್ನೋ ಸೂಚನೆ ಇಲ್ಲಿ ತುಂಬಾನೇ ಚೆನ್ನಾಗಿ ಕೊಡ್ತಾ ಇದ್ದಾರೆ ಆನ್ಸಿಸ್ಟರ್ಸ್ಗಳು. ಅಂದ್ರೆ ನಿಮ್ಮ ಹಿರಿಕರು ಯಾರೇ ಆಗಿರಬಹುದು, ನಿಮ್ಮ ಮನೇಲಿ ಹಿರಿಯರ ಪೂಜೆ ಅಂತ ಯಾರೆಲ್ಲ ಯಾರಿಗಾದ್ರೂ ಮಾಡ್ತಾ ಇರ್ತೀರಲ್ಲ, ಅಣ್ಣ, ಅಪ್ಪ, ಅಕ್ಕ, ತಮ್ಮ, ಯಾರೆಲ್ಲ ಮರಣ ಹೊಂದಿರೋರ್ಗೆ ನೀವು ಪೂಜೆ ಈ ಸಮಯದಲ್ಲಿ ಪೂಜೆ ಮಾಡ್ತೀರಲ್ಲ, ಅವರೆಲ್ಲ ನಿಮ್ಗೆ ಈ ರೀತಿ ಬ್ಲೆಸ್ಸಿಂಗ್ಸ್ ಮಾಡ್ತಾ ಇದ್ದಾರೆ. ಕಿಂಗ್ ಆಫ್ ಸ್ವಾರ್ಡ್ಸ್ ಎಲ್ಲ ಬಂದಿದೆ. ಸೊ ನೀವು ಪಿತೃಪಕ್ಷ ಮಾಡ್ಲೇಬೇಕಾಗತ್ತೆ. ಇದನ್ನೆಲ್ಲ ಮಾಡಿ ನೀವು ಬ್ಲೆಸ್ಸಿಂಗ್ಸ್ ತಗೊಂಡಾಗ ಏನಾಗತ್ತೆ, ಈ ವರ್ಷದ ಕೊನೆಯ ಅಂತ್ಯದೊಳಗೆ, ಈ ವರ್ಷದ ಅಂತ್ಯದೊಳಗೆ ನಿಮ್ಗೊಂದು ಸಿಹಿ ಸುದ್ದಿಗಳು ಬರೋದು, ಹಣಕಾಸಿನ ವಿಚಾರನೇ ಆಗಿರಬಹುದು, ಯಾವ ಕೆಲಸದಲ್ಲಿ ನೀವು ಕೈ ಹಾಕಿದ್ರು ಆಗದೇ ಇದ್ರೂನು ಆ ಕೆಲಸಗಳೆಲ್ಲ ಆ ಬ್ಲಾಕೇಜ್ ಓಪನ್ ಮಾಡ್ತಾ ಬರುತ್ತೆ. ಹಿರಿಯರ ಬ್ಲೆಸ್ಸಿಂಗ್ಸ್ ಆ ಥರ ಇದೆ.
ನಂಬಿ, ಯಾರನ್ನೋ ನಂಬಿ ಮೂರ್ಖರಾಗಕ್ ಹೋಗ್ಬೇಡಿ. ಇಷ್ಟು ದಿವಸ ಮೂರ್ಖರಾಗಿದ್ರೆ, ಸಪೋಸ್ ಇಷ್ಟು ದಿವಸ ದಡ್ಡತನದಿಂದ ಏನಾದ್ರೂ ವರ್ತಿಸ್ತಾ ಇದ್ರೆ ನೀವು ಇನ್ನು ಮುಂದೆ ನಿಮ್ಗೆ ಒಂದೊಳ್ಳೆ ಬ್ರೈಟ್ ಫ್ಯೂಚರ್ ನಿಮ್ಗಿದೆ ಅಂತ ಹೇಳಿ ಈ ಫಸ್ಟ್ ಕಾರ್ಡ್ ಯಾರು ಸೆಲೆಕ್ಟ್ ಮಾಡಿದ್ರು ಅವರ ರೀಡಿಂಗ್ ಇದಾಗಿರುತ್ತೆ. ಸೊ ಇದು ಫಸ್ಟ್ ಕಾರ್ಡ್ ರೀಡಿಂಗ್ ಸೆಲೆಕ್ಟ್ ಮಾಡಿದವ್ರದ್ದು. ಯಾರೆಲ್ಲ ಸೆಕೆಂಡ್ ಕಾರ್ಡ್ ಈ ಸ್ಟೋನ್ ಇರೋ ಕಾರ್ಡ್ ಸೆಲೆಕ್ಟ್ ಮಾಡಿದ್ರಿ, ಅವರ ಹಿರಿಯರು ಏನು ಸೂಚನೆ ಕೊಡ್ತಾ ಇದ್ದಾರೆ, ಏನು ನಿಮ್ಗೆ ಬ್ಲೆಸ್ಸಿಂಗ್ ಕೊಡ್ತಾರೆ, ನಿಮ್ಮ ಆನ್ಸಿಸ್ಟರ್ಸ್ಗಳು ನಿಮ್ಗೆ ಯಾವ ವಿಚಾರ ತಿಳಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಇವತ್ತು ನಾನು ನನ್ನ ರೀಡಿಂಗ್ನಲ್ಲಿ ನೋಡ್ತಾ ಇದ್ದೀನಿ. ಸೊ ಯಾರಿಂದ ನೀವು ಏನಾದರೂ ಬಯಸ್ತಾ ಇದ್ರೆ, ಅವ್ರು ಏನ್ ಹೇಳಬೇಕು ಅಂತ ಬಯಸ್ತಾ ಇದ್ದಾರೆ ಅನ್ನೋದಾದ್ರೆ ಅವರ ಹೆಸರನ್ನ ಮನಸ್ಸಲ್ಲಿ ಇಟ್ಕೊಳ್ಳಿ. ದಯವಿಟ್ಟು ಇದು ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ. 8 ಆಫ್ ಕಪ್ಸ್ ಬಂದಿದೆ. ಈಗಾಗ್ಲೇ ಯಾರು ಬೇಡ ಏನು ಬೇಡ ಅಂತ ಹೇಳಿ ನೀವು ಹತ್ತಿದ ದಿನಗಳಿದೆ. ಇವರನ್ನ ನೆನೆಸ್ಕೊಂಡು ತುಂಬಾ ಕೊರ್ಗಿ ಹತ್ತಿದ ದಿನಗಳಿದೆ. ಏನು ಬೇಡ ಅಂತ ಹೇಳಿ ನೀವೇ ದೂರ ಸರಿದು ಹೋಗ್ತಾ ಇರೋದು ಇದೆ. ಆದರೆ ಇಲ್ಲಿ ಬ್ರೈಟ್ ಫ್ಯೂಚರ್ ಕಾಣಿಸ್ತಾ ಇದೆ. ನಾನು ನಿನ್ನನ್ನ ಕೈ ಹಿಡಿತೀನಿ, ನನ್ನನ್ನ ನಂಬು ಅನ್ನೋ ಮಾಹಿತಿನ ಅವ್ರು ನಿಮ್ಗೆ ಕೊಡ್ತಾ ಇದ್ದಾರೆ. ಹಠ ಬಿಡು, ತುಂಬಾ ಹಠ ಹಿಡಿತೀರಿ, ಆಗ್ಲೇಬೇಕು, ಹೋಗ್ಲೇಬೇಕು, ಸಿಟ್ಟು, ಇದರಿಂದ ನೀವು ಎಷ್ಟೋ ಸಂಬಂಧಗಳನ್ನ ಕಳ್ಕೊಳ್ತಾ ಇದ್ರಿ. ನೀವು ನನ್ನನ್ನ ನಂಬು, ನಾನ್ ನಿನ್ನ ಕೈ ಹಿಡಿತೀನಿ ಅನ್ನೋ ಮಾತು ಅವ್ರು ನಿಮ್ಗೆ ಹೇಳ್ತಾ ಇದ್ದಾರೆ. ನಿನ್ಗೊಂದು ಒಳ್ಳೆ ದಾರಿನ ಮುಂದೆ ತೋರ್ಸೋ ಅಂಥದ್ದಿದೆ, ಒಂದು ಒಳ್ಳೆ ದಾರಿ. ಎಷ್ಟೋ ದಾರಿಗಳನ್ನ ನೀವು ಹುಡುಕ್ತಾ ಹೋದ್ರಿ. ಆ ವಿಚಾರ ಕೈ ಹಿಡಿಯುತ್ತಾ, ಈ ವಿಚಾರ ಕೈ ಹಿಡಿಯುತ್ತಾ, ಅವ್ರ ಕೈ ಹಿಡಿತಾರ, ಇವ್ರ ಕೈ ಹಿಡಿತಾರ, ಈ ತರ ಎಲ್ಲ ಹಣಕಾಸಲ್ಲಿ ದುಡ್ದು ದುಡ್ದು ಕೈ ಉಳಿಸ್ದೇ ಇರೋದಾಗಿದ್ರೆ, ಎಲ್ಲ ವಿಚಾರದಲ್ಲೂ ನೀವೇನಾದ್ರೂ ತುಂಬಾನೇ ಕಷ್ಟ ಪಡ್ತಾ ಇದ್ರೆ, ನಿಮ್ಮ ಹಿರಿಕರು ಹೇಳ್ತಾ ಇದ್ರೆ ಮುಂದೆ ಬರುವ ದಿನಗಳಲ್ಲಿ ನಿನ್ಗೆ ಒಂದು ಸ್ಟೇಬಲ್ ಆಗಿರುವಂತ ವಿಚಾರನ ನಾನು ತರ್ತೀನಿ, ಸ್ಟೇಬಲ್ ಆಗಿರುವಂತ ಕೆಲ್ಸ ತರ್ತೀನಿ, ಹಣಕಾಸು ಉಳಿಸೋ ತರ ಶ್ರಮ ಪಡು, ಕೆಲ್ಸದ ವಿಚಾರದಲ್ಲಿ ಶ್ರಮ ಪಡು, ಯಾರೋ ಹೇಳಿದ ಮಾತು ಹಠ ಸಿಟ್ಟಿಂದ ನಿನ್ನ ಜೀವನನ ನೀನ್ ಹಾಳು ಮಾಡ್ಕೊಳ್ಬೇಡ. ಪ್ರೀತಿ ಪ್ರೇಮ ವಿಚಾರದಲ್ಲಿ ಯಾರಾದ್ರೂ ಕೊರಗ್ತಾ ಇದ್ರೆ, ಯಾರೋ ಮದುವೆ ಆಗಿ ಸಪೋಸ್ ಗಂಡ ಡಿವೋರ್ಸ್ ಆಗಿ ಸಪ್ರೇಟ್ ಆಗಿದ್ರೆ, ಒಂಟಿತನದಿಂದ ಬಳಲ್ತಾ ಇದ್ರೆ, ಹೆಂಡತಿ ಡಿವೋರ್ಸ್ ಮಾಡಿ ಗಂಡ ಏನಾದ್ರೂ ಒಂಟಿತನದಿಂದ ಬಾಳ್ತಾ ಇದ್ರೆ, ರಿಲೇಶನ್ಶಿಪ್ ಅಲ್ಲಿ ಇರಬಹುದು, ಯಾಕೆ ಮಧ್ಯ ಮಧ್ಯದಲ್ಲಿ ನನ್ನ ಲೈಫ್ ಯಾಕೆ ಮಧ್ಯ ಮಧ್ಯದಲ್ಲೇ ನನ್ಗೆ ಬಿಟ್ಟು ಹೋಗ್ತಾರೆ, ಇಂಥವ್ರಿಗೆಲ್ಲ ಏನಾಗ್ತಿದೆ, ಹಿರಿಯರಿಂದ ನೀವು ಮತ್ತೆ ನಿಮ್ಮ ಜೀವನನ ಸರಿಪಡಿಸ್ಕೋಬಹುದು. ಈ ಹಿರಿಯರ ಕಾರ್ಯ ಮಾಡೋದ್ರಿಂದ ಏನಾಗುತ್ತೆ, ನಿಮ್ಮ ಲೈಫ್ನ ಒಂದು ಸ್ಟೇಬಲ್ ಆಗಿ ತಗೊಂಡು ಹೋಗುತ್ತೆ. ನೀವು ಯಾವುದೋ ಒಂದು ಕೆಲ್ಸದಲ್ಲಿ ಏನಾದ್ರೂ ಕೈ ಹಾಕ್ಬೇಕು ಅನ್ನೋದಿದ್ರೆ ದಯವಿಟ್ಟು ಈ ತರ ಪಿತೃಗಳಿಗೆ ನೀವು ಶಾಂತಿ ಮಾಡಿ ಅಂತ ಹೇಳಿ ನಿಮ್ಮ ಹಿರಿಕರು ತೋರಿಸ್ತಾ ಇದ್ದಾರೆ. ಯಾರೆಲ್ಲ ಕೆಲ್ಸದ ವಿಚಾರವಾಗಿ ಏನಾದ್ರೂ ತುಂಬಾ ಬಳಲ್ತಾ ಇದ್ರೆ, ಕೊರಗ್ತಾ ಇದ್ರೆ ಅವ್ರಿಗೂ ಕೂಡ ಹಣದ ವಿಚಾರವಾಗೂ ನೀನು ಶ್ರಮ ಪಡು, ನಾನು ಫಲ ಕೊಡಿಸೋ ಜವಾಬ್ದಾರಿ ನಂದು ಅಂತ ಹೇಳಿ ಅವರು ಒಳ್ಳೆ ಮನಸ್ಸಿಂದಾನೇ ನಿಮ್ಮನ್ನ ಇಲ್ಲಿವರೆಗೂ ಕಾಯ್ತಾ ಇದ್ದಾರೆ ಅಂತ ಹೇಳಿ ಈ ಕಾರ್ಡ್ ತೋರಿಸ್ತಾ ಇದೆ. ಹಠ ಸಿಟ್ಟು ದಯವಿಟ್ಟು ಬಿಡಿ, ಮುಂದಿನ ದಿನಗಳಲ್ಲಿ ನಾನು ಕಾಯ್ತೀನಿ ಅನ್ನೋ ಸೂಚನೆ ಇಲ್ಲಿ ಕೊಡ್ತಾ ಇದೆ. ಯಾರು ಇಲ್ಲ, ನನ್ಗೆ ಯಾರು ಇಲ್ಲ ಅಂತ ಒಂಟಿಯಾಗಿ ಹೋಗ್ತಾ ಇದ್ದೀರಾ ನೀವು. ಸೊ ನಾನಿದ್ದೀನಿ, ಹಠ ಸಿಟ್ಟು ಬಿಡು, ಆದಷ್ಟು ಕಾರ್ಯಗಳನ್ನ ಮಾಡೋದು, ಅಟ್ಲೀಸ್ಟ್ ಒಂದ್ ಕಾಗೆಗೆ ಏನೋ ಹಾಕೋದು, ನಂದು ಅದ್ದೂರಿಯಾಗಿ ಮಾಡೋದಕ್ಕಾಗಲ್ಲ, ನನ್ನ ರಿಲಿಜಿಯನ್ ಬೇರೆ, ಏನು ಮಾಡಕ್ಕಾಗ್ತಾ ಇಲ್ಲ ನನ್ನ ಕೈಯಲ್ಲಿ ಅಂತ ಹೇಳಿದಾಗ ಅಟ್ಲೀಸ್ಟ್ ಒಂದು ಕಾಗೆಗೆ ಏನಾದ್ರೂ ಕೊಡೋದು ಈ ಟೈಮಲ್ಲಿ. ದೇವಸ್ಥಾನದ ಮುಂದ್ಗಡೆ ಒಂದಷ್ಟು ಭಿಕ್ಷುಕರು ಇರ್ತಾರೆ, ಅವ್ರಿಗೆ ಒಂದಷ್ಟು ದಾನ ಧರ್ಮ ಮಾಡೋದು, ಈ ತರದೆಲ್ಲ ಮಾಡಿದಾಗ ಏನಾಗುತ್ತೆ, ನಿಮ್ಮ ಕೆಲ್ಸ ಯಾವ್ದಾದ್ರು ನಿಂತಿದ್ರೆ ಆ ಬ್ಲಾಕೇಜ್ ಓಪನ್ ಆಗುತ್ತೆ. ಅಥವಾ ಈ ನೋಡಿ, ಈ ಕಾರ್ಡ್ಸ್ ಎಲ್ಲ ತೋರಿಸ್ತಾ ಇರೋದು ಯಾವ, ನಾನ್ ರೆಮಿಡಿ ಹೇಳ್ಬೇಕು ಅಂತ ಅಂದ್ರೆ ನಿಮ್ಗೆ ಈ ಬಟ್ಟೆ ಹೋಗಿತಾರಲ್ಲ ಡೋಬಿಗಳು, ಆ ಡೋಬಿಗಳಿಗೆ ವೈಟ್ ಕಲರ್ ಸ್ವೀಟ್ಸ್, ಚಂಪಾಕಲಿ ಇರಬಹುದು, ಏನೇ ಇರಬಹುದು, ಅದನ್ ಕೊಡಿ, ಇದು ಬ್ಲಾಕೇಜ್ ಓಪನ್ ಆಗತ್ತೆ. ನೀವು ಪ್ರೀತಿ ಪ್ರೇಮದಿಂದ ಡಿವೋರ್ಸ್ ವಿಚಾರ ತನಕ ಗಂಡ ಹೆಂಡತಿವರೆಗೂ ಬಂದು ಮಕ್ಕಳಾಗದಂಗಿದ್ರೆ, ದುಡ್ಡಿನ ವಿಚಾರದಲ್ಲಿ ಮೋಸ ಹೋಗ್ತಾ ಇದ್ರೆ, ಕೆಲ್ಸ ಕೊಡಿಸ್ತೀನಿ ಕೊಡಿಸ್ತೀನಿ ಅಂತ ಹೇಳಿ ಯಾರೋ ಮೋಸ ಮಾಡೋದಿರ್ಬೋದು, ಏನೇ ಆಗಿರ್ಬೋದು ಅದು. ನಿಮ್ಗೆ ಈಗ ನೀವು ಒಂದು ಹಂತದಲ್ಲಿದ್ದೀರಾ ಅಂದ್ರೆ ಈಗ ಒಂದ್ ಸ್ಟೆಪ್ ಇಡ್ತಾ ಇದ್ದೀರಾ ಕೆಲ್ಸದ ವಿಚಾರವಾಗಿ ಅನ್ನೋದಿದ್ರು ಆ ತರ ರೆಮಿಡೀಸ್ಗಳನ್ನ ನೀವು ಮಾಡ್ಕೊಳ್ಳಿ. ನಿಮ್ಮ ಹಿರಿಯರು ಶಾಂತಿ ಪಡ್ತಾರೆ. ನನ್ನ ರಿಲಿಜಿಯನ್ ಬೇರೆ, ನಾನು ಏನ್ ಮಾಡ್ಬೇಕು ಅನ್ನೋರ್ಗೆ ಆ ರೆಮಿಡೀಸ್ ಆಗಿರುತ್ತೆ. ಇದು ಸೆಕೆಂಡ್ ಕಾರ್ಡ್ ರೀಡಿಂಗ್ ಆಗಿರುತ್ತೆ. ಇನ್ನು ಥರ್ಡ್ ಕಾರ್ಡ್ ಯಾರು ಸೆಲೆಕ್ಟ್ ಮಾಡಿದ್ರಿ, ಈ ಸ್ಟೋನ್ ಇರುವ ಕಾರ್ಡ್ ಯಾರು ಸೆಲೆಕ್ಟ್ ಮಾಡಿದ್ರಿ, ಅವರ ರೀಡಿಂಗ್ ಏನಾಗಿದೆ ಅಂತ ನೋಡೋಣ. ನಿಮ್ಮ ಆನ್ಸಿಸ್ಟರ್ಸ್ಗಳು, ನಿಮ್ಮ ಪಿತೃಗಳು, ನಿಮ್ಮ ಹಿರೀಕರು ನಿಮ್ಗೆ ಏನೆಲ್ಲ ಮೆಸೇಜ್, ಏನೆಲ್ಲ ಸಂದೇಶ ಕೊಡ್ತಾ ಇದ್ದಾರೆ? ಕಾರ್ಡ್ ಯಾಕೋ ಸಿಡಿತಾ ಇದೆ. ನಿಮ್ಗೆ ನಿಮ್ಮ ಹಿರಿಯರು ಏನ್ ಸಂದೇಶ ಕೊಡೋದಕ್ಕೆ ಅಂತ ವೇಟ್ ಮಾಡ್ತಾ ಇದ್ದಾರೆ?
ಈ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ರು ಅವರು ಹಿರಿಯರು ಏನೋ ಒಂದು ತುಂಬಾ ಬಲವಾಗಿ ಹೇಳ್ಬೇಕು ಅಂತಾನೆ ಕಾಯ್ತಾ ಇದ್ದಾರೆ. ನಿಮ್ಗೆ ಏನು ಹೇಳ್ತಾರೆ ಅಂತ ಇವತ್ತು ಈಗ ನಾನು ನನ್ನ ಕಾರ್ಡ್ ರೀಡಿಂಗ್ ಅಲ್ಲಿ ನೋಡೋಣ. ಏಕೆಂದ್ರೆ ಕಾರ್ಡ್ ಶಫಲ್ ಮಾಡೋದಕ್ಕಿಂತ ಮುಂಚೆ ತುಂಬಾನೇ ಹಾರ್ತಾ ಇದೆ. ಓಹೋ, ನೀವು ಆಲ್ರೆಡಿ ತುಂಬಾನೇ ಜೀವನದಲ್ಲಿ ಬೇಸರಗೊಂಡಿದ್ದೀರಾ, ತುಂಬಾ ತತ್ತರಿಸಿ ಹೋಗಿದ್ದೀರಾ. ಇದಕ್ಕೆಲ್ಲ ಕಾರಣ ಏನು? ನಿಮ್ ಜೊತೆ ಇರೋರೇ ಏನೋ ಮಾಡ್ತಾ ಇದ್ದಾರೆ. ನಿಮ್ಮ ಜೀವನದಲ್ಲಿ ಯಾವುದೋ ಒಂದು ದುಷ್ಟ ಶಕ್ತಿಯ ಪ್ರವೇಶ ಆಗಿದೆ. ನೀನ್ ಏನೇ ಕೆಲಸ ಮಾಡಿದ್ರು ಜಯ ನಿಂದೇ ಆಗಿತ್ತು. ಆದ್ರೆ ಜಯ ಸಿಗೋದಕ್ಕಿಂತ ಮುಂಚೆ ನೀನ್ ಬಿಟ್ಟು ಹೋಗ್ತಾ ಇದ್ದೀ, ಜಯ ಸಿಗೋದಕ್ಕಿಂತ ಮುಂಚೆ ಕ್ವಿಟ್ ಮಾಡ್ತಾ ಇದೀಯಾ ನೀನೆ ಅಂತ ಹೇಳಿ ನಿಮ್ಮ ಹಿರೀಕರು ಹೇಳ್ತಾ ಇದ್ದಾರೆ. ಆರಂಭದಲ್ಲೇ ನೀನ್ ಯಾವ್ದಾದ್ರು ಒಂದು ಸ್ಟೆಪ್ಗೆ ಕಾಲಿಟ್ಟಿದ್ರೆ, ಒಂದ್ ಮದುವೆ ವಿಚಾರವಾಗಿರ್ಬಹುದು, ಒಂದ್ ಯಾವ್ದೋ ಒಂದು ಖುಷಿ ವಿಚಾರವಾಗಿರ್ಬಹುದು, ಕೆಲ್ಸದ ವಿಚಾರವಾಗಿರ್ಬಹುದು, ಬಿಸ್ನೆಸ್ ವಿಚಾರವಾಗಿರ್ಬಹುದು, ಏನೇ ಇರಬಹುದು, ಆರಂಭದಲ್ಲೇನೆ ನಿನಗೆ ನಿನ್ನ ಫ್ಯಾಮಿಲಿಯಲ್ಲಿ ಇರ್ಬಹುದು ಅಥವಾ ನಿನ್ನ ಫ್ರೆಂಡ್ ಸರ್ಕಲ್ ಅಲ್ಲಿ ಇರಬಹುದು, ಮುಂಚಿತವಾಗಿನೇ ನಿನಗೆ ಏನು ದುಷ್ಟ ಶಕ್ತಿಗಳ ಪ್ರವೇಶ ನಿನ್ನ ಮನೆಯಲ್ಲಾಗಿರ್ಬಹುದು, ನಿನ್ನ ಜೀವನದಲ್ಲಾಗಿರ್ಬಹುದು, ಆಗೋಗಿದೆ ಆಗ್ಲೇ. ಆ ಮೂರನೇ ವ್ಯಕ್ತಿ, ಅಲ್ದೇ ಇರೋ ವ್ಯಕ್ತಿ, ನಿನಗೆ ಸುಮ್ನೆ ನಿನ್ನ ಏಳಿಗೆನ ಸಹಿಸದೇ ಇರುವಂತ ವ್ಯಕ್ತಿ ನಿನ್ನ ಜೀವನದಲ್ಲಿ ಪ್ರವೇಶ ಮಾಡಿ ನಿನಗೆ ಮುಂದೆ ಹೋಗೋದಿಕ್ಕೆ ಬಿಡ್ತಾ ಇಲ್ಲ. ಸೊ ಆ ಕೆಲ್ಸದ ವಿಚಾರವಾಗಿರ್ಬೋದು, ಪ್ರೀತಿ ಪ್ರೇಮ, ಗಂಡ ಹೆಂಡತಿ ಏನೇ ವಿಚಾರವಾಗಿರ್ಬೋದು, ಜಗಳ ಕಿರಿಕಿರಿ, ಇದಕ್ಕೆಲ್ಲ ಕಾರಣ ಈ ಮೂರನೇ ವ್ಯಕ್ತಿಯ ಪ್ರವೇಶದಿಂದ. ಆ ಮೂರನೇ ವ್ಯಕ್ತಿ ಯಾರಾದ್ರೂ ಆಗಿರ್ಬಹುದು, ಯಾರಾದ್ರೂ ಆಗಿರ್ಬಹುದು. ನಿಮ್ಗಂತೂ ಒಂದ್ ಹಿಂಟ್ ಅಂತೂ ನಾನು ಕೊಟ್ಟಿದ್ದೀನಿ. ಆ ಮೂರನೇ ವ್ಯಕ್ತಿ ಯಾರು ಅಂತ ನೀವ್ ಕಂಡುಹಿಡಿಬೇಕಾಗತ್ತೆ. ಅವರ ಕೆಟ್ಟ ಪೂಜೆ, ಪೂಜೆ ಮೀನ್ಸ್ ಸಾರಿ, ಈ ಪೂಜೆನ ಪದ ಉಪಯೋಗಿಸಬಾರದು. ಅವರ ವಾಮಾಚಾರಗಳಾಗಿರ್ಬೋದು, ಬ್ಲ್ಯಾಕ್ ಮ್ಯಾಜಿಕ್ ಗಳಾಗಿರ್ಬೋದು, ಈ ತರದ್ದೆಲ್ಲ ನಿಮ್ಮನ್ನ ಮಾಡಿ ನಿಮ್ ಜೊತೆ ಹಿತಶತ್ರುಗಳೇ, ನಿಮ್ ಜೊತೆ ಇರೋರೇ ಬೆನ್ನಿಗೆ ಚೂರಿ ಹಾಕ್ತಾ ಇದ್ದಾರೆ. ಅದನ್ನ ಕಂಡು ಹಿಡ್ಕೊಳ್ಳಿ. ಆದಷ್ಟು ನೀವು ಮನೆಯಲ್ಲಿ ಧೂಪ ದೀಪ ಎಲ್ಲ ಹಾಕಿ ಮನೆಯಲ್ಲಿ ಪೂಜೆಗಳು ಮಾಡ್ಕೊಳ್ಳಿ. ಇವ್ರಿಗೆಲ್ಲ ರೆಮಿಡೀಸ್ ಏನಂತ ಅಂದ್ರೆ, ಒಂದಷ್ಟು ಬಿಳಿ ಸಾಸಿವೆನ ತಂದು ಶುಕ್ರವಾರ, ಶನಿವಾರ, ಭಾನುವಾರ, ಗುರುವಾರ, ಅಮಾವಾಸ್ಯೆ, ಹುಣ್ಣಿಮೆ ದಿನ ಮನೆ ಒಳಗೆಲ್ಲ ಹಾಕೊಳ್ಳಿ. ಯಾವ ದುಷ್ಟ ಶಕ್ತಿಗಳು ನಿಮ್ಮ ಮನೆ ಒಳಗಡೆ ಪ್ರವೇಶ ಆಗಲ್ಲ. ಮನೆ ಒಳಗಡೆ ಪ್ರವೇಶ ಆಗಿದ್ರು ಅದು ಮನೆಯಿಂದ ಹೊರಗಡೆ ಹೋಗುತ್ತೆ. ಯಾವಾಗ ಹೊರಗಡೆ ಹೋಗುತ್ತೆ? ಕಸನ ಒಳಗಿಂದ ಹೊರಗಡೆ ಈ ಬಿಳಿ ಸಾಸಿವೆ ಹಾಕಿ ನೈಟ್ ಏನ್ ಸಂಜೆ ನೀವು ಬಿಳಿ ಸಾಸಿವೆ ಹಾಕಿರ್ತೀರಿ, ಮಾರನೇ ದಿನ ಕಸ ಹೊಡ್ಕೊಂಡು ನೀವು ಮನೆಯಿಂದ ಹೊರಗಡೆ ಹಾಕಿದಾಗ ನಿಮ್ಮ ಮನೆಯಲ್ಲಿ ಏನೇ ವಾಮಾಚಾರ ಆಗಿರ್ಬೋದು, ಮಾಟ ಮಂತ್ರ ದುಷ್ಟಶಕ್ತಿ ಏನೇ ಪ್ರಯೋಗ ಮಾಡಿದ್ರು ಅದು ಹೊರಗಡೆ ಹೋಗುತ್ತೆ. ಜೊತೆ ಇರೋರೇ ನಿಮ್ಗೆ ಬೆನ್ನಿಗೆ ಚೂರಿ ಮಾಡುವಂತ ಸಾಧ್ಯತೆ ಇದೆ. ಆದಷ್ಟು ಈ ಆನ್ಸಿಸ್ಟರ್ಸ್ ಗಳಿಗೆ ಅಂದ್ರೆ ಹಿರೀಕರು ಏನಂತ ಹೇಳ್ತಾ ಇದ್ದಾರೆ, ನೀವು ಅವ್ರನ್ನ ಆರಾಧನೆ ಮಾಡಿ, ಅವರು ಕೂಡ ನಿಮ್ಮ ಮನೆನ ಪ್ರೊಟೆಕ್ಟ್ ಮಾಡ್ತಾರೆ, ನಿಮ್ಮ ಜೀವನನ ಪ್ರೊಟೆಕ್ಟ್ ಮಾಡ್ತಾರೆ. ನೀವ್ ಯಾವುದೇ ಒಂದು ಸಮಸ್ಯೆದಲ್ಲಿದ್ರು ಅವರು ನಿಮ್ಗೆ ಅದನ್ನ ದಡಕ್ಕೆ ಸೇರಿಸ್ತಾರೆ. ನೋಡಿ, ನೀವ್ ಯಾವುದೇ ಕೆಲಸ ಆಗೋದಕ್ಕಿಂತ ಮುಂಚೆ ಬಿಟ್ಟು ಮುಂದೆನೆ ಹೋಗ್ತಾ ಇದ್ದೀರಾ, ಆಗಲ್ಲ ಇದು ಅಂತ ಹೇಳಿ ಮುಂದೆ ಹೋಗ್ತಾ ಇದ್ದೀರಾ. ಆ ರೀತಿ ಮಾಡೋದಕ್ಕೆ ಕಾರಣ ಇವ್ರೆ. ಸೊ ಇವ್ರಿಗೆ ನಾನು ಆಲ್ರೆಡಿ ರೆಮಿಡೀಸ್ ಕೂಡ ಹೇಳ್ಬಿಟ್ಟೆ. ನೀವು ಇದಕ್ಕಾಗಿ ಏನು ನಿಮ್ಮ ಆನ್ಸಿಸ್ಟರ್ಸ್ಗಳು ನಾನು ಕಾರ್ಡ್ ಶಫಲ್ ಮಾಡೋದಕ್ಕಿಂತ ಮುಂಚೆ ವಿಪರೀತ ಸಿಡಿತಾ ಇತ್ತು. ಇದೇ ಬಲವಾದ ವಿಚಾರ ನಿಮ್ಗೆ ಆನ್ಸಿಸ್ಟರ್ಸ್ಗಳು ಹೇಳೋದಕ್ಕೆ. ನಿಮ್ಮ ಹಿರಿಕರು, ನಿಮ್ಮ ಮನೆಯಲ್ಲಿ ಯಾರೇ ಅಕಾಲಿಕ ಮರಣ ಆಗಿರ್ಬೋದು, ಏನೇ ಇರ್ಬೋದು, ಅವ್ರು ನಿಮ್ಗೆ ಏನ್ ಹೇಳೋದಕ್ಕೆ ಬಯಸ್ತಾ ಇದ್ದಾರೆ, ಇದೇ ಹೇಳೋದಕ್ಕೆ ಬಯಸ್ತಾ ಇದ್ದಾರೆ. ಸೊ ನಿಮ್ಮ ಹಿಂದೆ ಯಾವ್ದೋ ಬೆನ್ನಿಗೆ ಚೂರಿ ಹಾಕುವಂತ ಕೆಲ್ಸಗಳು ನಡೀತಾ ಇದೆ. ಸೊ ನೀವು ಮಾಡ್ಬೇಕಾಗಿರೋದು ಹೇಳಿದೀನಿ. ನೀವು ಈ ಮಹಾಲಯ ಅಮಾವಾಸ್ಯೆ ದಿನ ಇರಬಹುದು ಅಥವಾ ಯಾವುದೇ ದಿನ ಇರಬಹುದು, ಈ ಡೇಸ್ ಅಲ್ಲಿ ನೀವು ಹಿರಿಯರ ಪೂಜೆಗಳನ್ನ ಮಾಡ್ಕೊಳ್ಬಹುದು. ರಿಲಿಜಿಯನ್ ಬೇರೆ ಅನ್ನೋರು ಬಿಳಿ ಸಾಸಿವೆ ಅಂತೂ ಹಾಕ್ಲೇಬಹುದಲ್ಲ ಮನೆ ಒಳಗಡೆ, ಆ ತರದೊಂದು ಮಾಡ್ಕೊಳ್ಳಿ. ದಾನ ಧರ್ಮಗಳು ಮಾಡ್ಕೊಳ್ಳಿ, ಈ ತರದ್ದೆಲ್ಲ ಕಮ್ಮಿ ಆಗುತ್ತೆ. ಯಾವುದೇ ಕೆಟ್ಟ ಕರ್ಮ, ಯಾವುದೇ ಕೆಟ್ಟ ವಿಚಾರಗಳು ನಮ್ಗೆ ಬರುತ್ತೆ ಅನ್ನೋದಕ್ಕಿಂತ ಮುಂಚೆ ನಾವೇನ್ ಮಾಡಿದೀವಿ, ನಾವ್ ಏನೇನ್ ಒಳ್ಳೇದ್ ಮಾಡಿದೀವಿ, ಕೆಟ್ಟದ್ ಮಾಡಿದೀವಿ ಲೆಕ್ಕ ಹಾಕೊಂಡ್ ಬರುತ್ತೆ. ನಾವ್ ಏನೋ ಮಾಡದೇ ಇದ್ರೆ, ಯಾರೋ ಒಬ್ರು ಏನೋ ಪ್ರಯೋಗ ಮಾಡಿದ್ರೆ ಅದು ಇಮಿಡಿಯೇಟ್ ಆಗಿ ಮನೆ ಒಳಗ್ ಹೋಗುತ್ತೆ. ಯಾಕೆಂದ್ರೆ ನಾವೇನು ಮಾಡ್ಕೊಂಡೇ ಇರಲ್ವೇ, ನಾವೇನು ಒಳ್ಳೇದ್ ಮಾಡೇ ಇರಲ್ವೇ, ಒಳ್ಳೇದ್ ಎಲ್ಲಿ ಕಾಯ್ತಾ ಇರುತ್ತೆ ನಮ್ಗೆ, ಒಳ್ಳೇದೇನಾದ್ರೂ ಮಾಡಿ. ಸೊ ಇವತ್ತಿನ ಈ ಆನ್ಸಿಸ್ಟರ್ಸ್ ಏನ್ ಹೇಳೋದಕ್ಕೆ ಬಯಸ್ತಾ ಇದ್ದಾರೆ ಅಂತ ನಾನು ನನ್ನ ರೀಡಿಂಗ್ ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ individual personal tarot reading ಬೇಕು ಅನ್ನೋದಾದ್ರೆ ದಯವಿಟ್ಟು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಮುಂಚಿತವಾಗಿ ಅಪಾಯಿಂಟ್ಮೆಂಟ್ ತಗೊಳ್ಳಿ ಅಂತ ಹೇಳ್ತಾ ನಾನು ನನ್ನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ತುಂಬಾ ಇಷ್ಟ ಆಗಿದೆ ಅನ್ನೋದಾದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Bye friends.